Hi friends, welcome back to your channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಟ್ರೆಂಡಿಂಗಲ್ಲಿರುವಂಥ ಅವಾಸ ಕುರ್ತಾಸು. So party wear, simple party ವೇರ್ಗೆಲ್ಲ ನೀವು ಆರಾಮ್ಸೆ ಇದು ವೇರ್ ಮಾಡಿದ್ರೆ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಶಾಪಲ್ಲಿ ನಿಮಗೆ ಟಾಪ್ಸ್ ಕೂಡ ಅವೈಲೇಬಲ್ ಇದೆ, ಹಾಗೆ ಟಾಪು ಬಾಟಮ್ ಕೂಡ ಅವೈಲೇಬಲ್ ಇದೆ, ತ್ರೀ ಪೀಸ್ ಸೆಟ್ಟಲ್ಲೂ ಕೂಡ ಅವ ಅವೈಲೇಬಲ್ ಇದೆ. ನಮ್ಮ ನಮ್ಮ ಶಾಪಲ್ಲಿ ಅವಾಸ ನಾನ್ ಬ್ರ್ಯಾಂಡ್ ಕ್ಲಾತ್ಸ್ ಕೂಡ ಇದೆ, ಹಾಗೆಯೇ ಲೀವಾ ಬ್ರ್ಯಾಂಡಲ್ಲಿ ಕೂಡ ಬರುವಂಥ ಕ್ಲಾತ್ಸ್ ಕೂಡ ಅವೈಲೇಬಲ್ ಇದೆ. ಎಲ್ಲ ಥರದ ಕುರ್ತಾಸು ನಮ್ಮ ಶಾಪಲ್ಲಿ ಅವೈಲೇಬಲ್ ಇದೆ. ಈಗ ನೋಡ್ತಾ ಇದ್ದೀರಾ, ಇದೆಲ್ಲ ಬಾ ಪಾರ್ಟಿ ವೇರ್ಗೆ ವೇರ್ ಮಾಡುವಂಥ ಟಾಪ್ಸು ತುಂಬಾ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಬ್ಲೂ ಕಲರಲ್ಲಿ ಹೆವಿ ವರ್ಕ್ ಕೊಟ್ಟಿದ್ದಾರೆ ನೆಕ್ಕಿಗೆ ಗೋಲ್ಡನ್ ಥ್ರೆಡ್ ಯೂಸ್ ಮಾಡಿಕೊಂಡು. ಸೊ ತುಂಬಾ ಚೆನ್ನಾಗಿದೆ. ಇದು ಕೂಡ ನೀವು ಆರಾಮ್ಸೆ ಸಿಂಪಲ್ ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು. ಒಂದು ಗೋಲ್ಡನ್ ಕಲರ್ ಲೆಗ್ಗಿಂಗ್ಸ್ ಯೂಸ್ ಮಾಡಿಕೊಂಡು ಇದನ್ನು ವೇರ್ ಮಾಡಿದ್ರೆ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದೇನು ನೋಡ್ತಾ ಇದ್ದೀರಾ, ಬೇ ಸಿಂಪಲಾಗಿ ಬೇಬಿ ಪಿಂಕಲ್ಲಿ ಬಂದಿರೋ ಅಂಥ ಕುರ್ತಾ. ಹಾಗೆಯೇ ಇದು ಕೂಡ ನೆಕ್ಕು ಹಾಗೆ ಸ್ಲೀವ್ಸ್ ಕೂಡ ವರ್ಕ್ ಕೊಟ್ಟಿದ್ದಾರೆ. ಇದು ನಿಮಗೆ ಪ್ರೈಸ್ ಬಂದುಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ವಿತ್ ಲೈನಿಂಗ್ ಅವೈಲೇಬಲ್ ಇರುತ್ತೆ. ಇದಕ್ಕೆಲ್ಲ ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. ಹೆವಿ ವರ್ಕ್ ಕೂಡ ಇದೆ. ನೋಡ್ತಾ ಇದ್ದೀರಾ, ಇದಕ್ಕೆಲ್ಲ ನಾನು ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಲಿಟ್ಟಲ್ಲಿ ಕೂಡ ಡಿಸೈನ್ ಕೊಟ್ಟಿದ್ದಾರೆ. ಸೊ that ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಬಂದು ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. ಮೆರೂನ್ ಕಲರಲ್ಲಿ ಬಂದಿರುವಂಥ ಟಾಪ್ ಇದು. ಇದಕ್ಕೆ ಶೇಪ್ ಬಂದ್ಬಿಟ್ಟು ನೆಕ್ ಶೇಪು ವಿ ಶೇಪ್ ಕೊಟ್ಟಿದ್ದಾರೆ. ಸೊ ಅದೇ ಹೈಲೈಟ್ ಈ ಕುರ್ತಾಸಲ್ಲಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇವನ್ ಕ್ಲಾತ್ ಮೆಟೀರಿಯಲ್ ವೈಸ್ ಕೂಡ ತುಂಬಾ ಹೆವಿ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಕ್ವಾಲಿಟಿ, ಡ್ಯೂರಬಿಲಿಟಿ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದೇ ಥರ ನಮ್ಮ ಶಾಪಲ್ಲಿ ಎಲ್ಲ ಥರ ಡ್ರೆಸ್ಸು, ಸ್ಯಾರೀಸ್ ಅವೈಲೇಬಲ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟೂ ಸೆವೆಂಟಿ ಫೈವ್ ರುಪೀಸಲ್ಲಿ ಸಿಗುತ್ತೆ. ಇದು ಸಿಲ್ಕ್ ಮೆಟೀರಿಯಲ್ ಅವಾಸ ಟಾಪ್ಸು. ಸೊ ಇದೆಲ್ಲ ಬೇರೆ ನೀವು ಶಾಪ್ಗಳಲ್ಲಿ ಪರ್ಚೇಸ್ ಮಾಡಿದ್ರೆ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಕೂಡ sale ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಶಾಪಲ್ಲಿ ಇದು ನಿಮಗೆ ಟೂ ಸೆವೆಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ಇದು ಕೂಡ ನೀವು ಸಿಂಪಲ್ ಪಾರ್ಟಿ ವೇರ್ಗೆ ಅಥವಾ ಡೈಲಿ ವೇರ್ಗೆ ಆರಾಮ್ಸೆ ವೇರ್ ಮಾಡ್ಬೋದು. ಎಲ್ಲಕ್ಕೂ ಒಂದು ಗೋಲ್ಡನ್ ಲೆಗ್ಗಿಂಗ್ಸ್ ಯೂಸ್ ಮಾಡಿಕೊಂಡ್ರೆ ಸಾಕು, ಸೊ ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಕ್ಲಾತ್ ಅಂತಂದರೆ ಅಷ್ಟು ಒಳ್ಳೆ ಕ್ವಾಲಿಟಿ ಇರುವಂಥ ಕ್ಲಾತ್ಸು. ಇದು ಬಂದು ಗ್ರೀನ್ ಕಲರಲ್ಲಿ ಬಂದಿರುವಂಥ kurta, in between golden flowers designs ಕೂಡ ಬಂದಿದೆ. ಇದು ಕೂಡ ಕೂಡ ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇದೇ ಥರ ನಮ್ಮ ಶಾಪಲ್ಲಿ ತುಂಬಾ ಡ್ರೆಸ್ಸಸ್ ಅವೈಲೇಬಲ್ ಇದೆ. ಕಿಡ್ಸ್ ವೇರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಸಿಗುತ್ತೆ. ಓನ್ಲಿ ಫಾರ್ ಲೇಡೀಸ್ ಮಾತ್ರ ಕ್ಲಾತ್ ಅವೈಲೇಬಲ್ ಇರೋದು. ಸ್ಯಾರೀಸ್, ಕುರ್ತಾಸ್ ಎಲ್ಲ ಥರದ್ದು ಕ್ಲಾತ್ಸು ಅವೈಲೇಬಲ್ ಇದೆ. ಹಾಗೆಯೇ ರೀಸನಬಲ್ ರೇಟಲ್ಲಿ ನಿಮಗೆ ಸಿಗುತ್ತೆ. ಸೊ ಶಾಪ್ ವಿಸಿಟ್ ಮಾಡಿ ನಿಮ್ಗೆ ಇಷ್ಟ ಆಗಿರೋ ಅಂಥದ್ದು ಪರ್ಚೇಸ್ ಮಾಡ್ಕೊಳ್ಬೋದು. ನಮ್ಮ ಶಾಪ್ ಬಂದುಬಿಟ್ಟು ಚಿಕ್ಕೂರು ರೇಟಲ್ಲಿರೋದು. So Embassy School back side. So affordable ರೇಟಲ್ಲಿ ಎಲ್ಲ ಡ್ರೆಸ್ಸಸ್ಸು, ಸ್ಯಾರೀಸು ಕೊಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಇದೆಲ್ಲ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುವಂಥ ಟಾಪ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ನಿಮಗೆ ವ್ಯಾಟಿಕನ್ ಕ್ಲಾತ್ ಆಗಿರುತ್ತೆ. ಇದು ಕೂಡ ಹವಾಸ ಬ್ರ್ಯಾಂಡಲ್ಲಿ ಬಂದಿರುವಂಥದ್ದು. ಎಸ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ ಸೈಜು. ಇದ್ರ ಕಾಸ್ಟ್ ಬಂದುಬಿಟ್ಟು ತ್ರೀ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ. ಸೊ ಇಷ್ಟ ಆಯಿತು ಅಂತಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Thank you so much.